ಈ ಭಾಗಕ್ಕೆ ನಾನು ಸಂಸದನಾದಾಗ ಏನಾದರೂ ಮಾಡಿ ಕೆಲಸ ಮಾಡಿದ್ದೆ ನೆನಪಿದೆಯಾ ನಿಮಗೆ? ಮಲ್ಲಂದು ರಸ್ತೆ ಆಗ ಪ್ರಧಾನಮಂತ್ರಿ ಸಡಕ್ ಯೋಜನೆ ಕೊಟ್ಟಂಥದ್ದು. ಇಲ್ಲಿ ಒಂದು ಸಮುದಾಯ ಭವನಕ್ಕೆ ಸ್ವಲ್ಪ ಹಣ ಕೊಟ್ಟಿದೆ. ಬಿಸಿ ಊಟದ ಹಾಗೆ ಗಾಯತ್ರಿ ಶಾಂತೇಗೌಡರು ಸಮೇತ ಬಹಳ ಸಮುದಾಯ ಭವನ ಕೊಟ್ಟಿದ್ದಾರೆ. ಇನ್ನು ಶಾಸಕರ ನಿಧಿಯಿಂದ ನಾನು ಕೇಳಿದೆ, ಇವತ್ತಿರೋ ಸಂಸದರು ಏನಾದ್ರು ಕೊಟ್ಟಿದ್ದಾರೆ, ಒಂದೇ ಪೈಸೆ ಬರಲಿಲ್ಲ, ಒಂದೇ ಪೈಸೆ ಬರಲಿಲ್ಲ. 10 ವರ್ಷದಲ್ಲಿ ಈ ಭಾಗಕ್ಕೆ ಬಂದಿಲ್ಲ ಅಲ್ವಾ? ನೋಡಿದೀರಾ? ನೋಡಿಲ್ಲ. ಒಂದು ಅಭಿವೃದ್ಧಿ ಕೆಲಸಕ್ಕೂ ಸ್ವಲ್ಪ ಅನುದಾನ ಕೊಟ್ಟಿಲ್ಲ. ಜನಪ್ರತಿನಿಧಿ ಅಂದ್ರೆ ಜನರ ಮಧ್ಯೆ ಇರಬೇಕಾಗ್ತದೆ, ಜನರ ಸಮಸ್ಯೆಗೆ ಸ್ಪಂದಿಸಬೇಕಾಗ್ತದೆ, ಊರಿನ ಕೆಲಸ ಮಾಡಿಕೊಡುವವರಾಗಬೇಕಾಗ್ತದೆ. ಅದೆಲ್ಲ ಬಿಟ್ಬಿಟ್ಟು ನೀವು, ಯಾಕಂದ್ರೆ ನಾಯಕರ ಹೆಸರು ಮತ ಕೊಡ್ತೀರಿ, ಅವರು ಬರ್ತಾರೆ, ಓಟ್ ತಗೊಳ್ತಾರೆ, ಹೋದ್ರೆ ಇನ್ನೊಂದು ಪುನಃ ಬರೋದು ಇನ್ನೊಂದು ಎಲೆಕ್ಷನ್. ಯಾಕಂದ್ರೆ ನೀವು ಅವ್ರಿಗೆ ಓಟ್ ಕೊಟ್ಟಿದ್ದಲ್ಲ, ನಾಯಕರಿಗೆ ಓಟ್ ಕೊಟ್ಟಿದ್ದು. ನೀವು ಯಾವ ಅಭ್ಯರ್ಥಿ ನಿಂತಿರ್ತಾನೆ ಅವನಿಗೆ ಓಟ್ ಕೊಡೋದಂತ ನೀವು ಆಲೋಚನೆ ಮಾಡಿದ್ರೆ ಆ ಅಭ್ಯರ್ಥಿ ಗೆದ್ದು ಬಂದಾಗ ಸಂಸದರಾದ ಕೆಲಸ ಮಾಡಲೇಬೇಕಾಗ್ತದೆ. ಇಲ್ಲಿ ಮುಂದಿನ ಚುನಾವಣೆಗೆ ಬರ್ಲಿಕ್ಕೂ ಭಯ ಆಗ್ತದೆ. ಅದನ್ನ ನಾವು ಕೆಲಸವನ್ನ ಮಾಡಿ ಬಂದು ಕೇಳುವಂಥದ್ದು. ಅದಕ್ಕೆ ಕೇಳಿದೆ ಯಾವ್ಯಾವ ಕೆಲಸ ಆಗಿದೆ ಅಂತ. ತಾವೆಲ್ಲ ಒಂದು ಆ ಭಾಗವನ್ನು ಸರ್ಕಾರ ನಿಮ್ ಗ್ಯಾರಂಟಿ ಚುನಾವಣೆ ಹೆಸರು ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿ ಕಾರ್ಡ್ ಕೊಟ್ರಲ್ಲ, ಎಲ್ರಿಗೂ ಮನೆ ಮನೆಗೆ ಉಚಿತ ವಿದ್ಯುತ್ ಶಕ್ತಿ, 2,000 ರೂಪಾಯಿ ಮಹಿಳೆಯರಿಗೆ, ಹಿರಿಯ ಮಹಿಳೆಯರಿಗೆ 2,000 ರೂಪಾಯಿ ಸಿಗ್ತದೆ. ಅಕ್ಕಿ 5 ಕೆಜಿ ಅಕ್ಕಿ ಕೊಡ್ತಾರೆ, 5 ಕೆಜಿ ಅಕ್ಕಿ ದುಡ್ಡು ಬರ್ತದೆ ಅಕೌಂಟಿಗೆ. ಮಕ್ಕಳಿಗೆ ಡಿಗ್ರಿ ಆದ ಕೂಡಲೇ 3,000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ 1.5, ಮತ್ತೆ ಸರ್ಕಾರಿ ಬಸ್ಸಲ್ಲಿ ಓಡಾಡಲಿಕ್ಕೆಲ್ಲ ಫ್ರೀ, ಕರೆಂಟ್ ಫ್ರೀ ಅಂತ ಹೇಳಿದೆ ನಾನು. ಆದ್ರೆ ವಿಧಾನಸಭೆಯಲ್ಲಿ ಬಿಜೆಪಿ ಅವರು ಇರ್ತಾರೆ, ಫಸ್ಟ್ಗೆ ನೀವು ಕೊಟ್ಟಿಲ್ಲ, ಹೇಳಿದ ಮಾತು ಉಳಿಸ್ಕೊಳ್ಳಿಲ್ಲ ಅಂತ ಕೊಟ್ರೆ ಸರ್ಕಾರ ದಿವಾಳಿ ಆಗ್ತದೆ. ಇವರು ದೊಡ್ಡ ದೊಡ್ಡ ಉದ್ಯಮಿಯವರಿಗೆ 11 ಲಕ್ಷ ಕೋಟಿ ರೂಪಾಯಿಯನ್ನ ಮನ್ನಾ ಮಾಡಿದ್ರೆ.